ಜೀವನ ಸಂಗಾತಿ ಅಧ್ಯಾಯ ಐದು. ಕಾಫಿ ಕಪ್ಪನ್ನು ಆರುಷಿ ಕೈಗೆ ಇಡುತ್ತಾ, ನಾನಾಗಿದ್ರೆ ತೆಗೆದು ನಾಲ್ಕು ನಿನ್ನ ಚಿಕ್ಕಮ್ಮನ ಕೆನ್ನೆಗೆ ಬಾರಿಸಿ ಬರ್ತಾ ಇದ್ದೆ. ನೀನು ನೋಡಿದ್ರೆ ಅವರು ಅಂದಿದ್ದನ್ನು ಅನ್ನಿಸ್ಕೊಂಡು ಕಣ್ಣೀರಾಕೊಂಡು ಬಂದಿದ್ದೀಯಲ್ಲೇ, ಅದಕ್ಕೆ ಕಣೆ ಅವರು ನಿನ್ನ ಮುಗ್ಧತೆಯನ್ನು ಚೆನ್ನಾಗೆ ಉಪಯೋಗ ಮಾಡ್ಕೋತಾ ಇದ್ದಿದ್ದು ಅಂತ ಹೇಳಿದ್ಲು ವಿಭಾ. ಹೋಗಲಿ ಬಿಡು ವಿಭಾ, ಎಲ್ಲ ನಾವು ಪಡ್ಕೊಂಡು ಬಂದಿರೋದು ಅಷ್ಟೆ. ಇಷ್ಟು ವರ್ಷ ನನ್ನನ್ನು ಆ ಮನೆಯಲ್ಲಿ ಇಟ್ಕೊಂಡು ಅನ್ನ ಹಾಕಿದ್ದಾರೆ, ನನಗೆ ಅಷ್ಟೇ ಸಾಕು. ಆ ಮನೇಲಿ ನಾನು ಎಷ್ಟು ಕೆಲಸ ಮಾಡ್ತಾ ಇದ್ದೆ ಅನ್ನೋದು ಮುಖ್ಯ ಅಲ್ಲ. ನನಗೆ ತಿಳುವಳಿಕೆ ಬರೋವರೆಗೂ ಆ ಮನೇಲಿ ಸೇಫಾಗಿ ಇದ್ದಿದ್ದೇ ನನ್ನ ಅದೃಷ್ಟ ಕಣೆ. ಇವತ್ತಿನ ಕಾಲದಲ್ಲಿ ಚಿಕ್ಕ ಮಕ್ಕಳನ್ನು ಬಿಡದೆ ಅತ್ಯಾಚಾರ ಮಾಡ್ತಾರೆ. ಅಂಥದ್ರಲ್ಲಿ ನಾನು ಇಷ್ಟು ವರ್ಷ ಆ ಮನೇಲಿ ಕೆಲಸ ಮಾಡಿಕೊಂಡು ಸೇಫಾಗಿ ಆದರೂ ಇದ್ದೆ ಅಲ್ವಾ, ಅದೇ ನನ್ನ ಅದೃಷ್ಟ ಕಣೆ ಅಂತ ಹೇಳಿದ್ಲು ಆರುಷಿ. ಅದು ಸರಿ ಆಶಿ, ನೀನು ಡಿಗ್ರಿ ಮುಗಿಸಿರೋದು ನಿನ್ನ ಚಿಕ್ಕಮ್ಮನಿಗೆ ಗೊತ್ತಾಗದ ಹಾಗೆ ನಿನ್ನ ಸರ್ಟಿಫಿಕೇಟ್ನ ಎಲ್ಲಿ ಬಚ್ಚಿಟ್ಟಿದೀಯಾ ಅಥವಾ ಯಾವುದಾದ್ರೂ ಬ್ಯಾಂಕ್ ಲಾಕರ್ನಲ್ಲಿ ಇಟ್ಟಿದೆಯಾ ಕೇಳಿದ್ಲು ವಿಭಾ. ವಿಷಾದದ ನಗೆ ನಕ್ಕ ಆರುಷಿ, ನೀನೊಳ್ಳೆ, ನನಗೆ ಬ್ಯಾಂಕಲ್ಲಿ ಅಕೌಂಟೇ ಇಲ್ಲ, ಇನ್ನು ಲಾಕರ್ ಬೇರೆ, ಬಾಯಿಲ್ಲಿ ಅಂತ ಅಂದವಳು ಅವಳ ಲಗೇಜ್ ಬ್ಯಾಗ್ ತೆಗೆದು ಅದರಲ್ಲಿ ಇದ್ದ ಅವಳ ಬಟ್ಟೆಗಳನ್ನೆಲ್ಲ ಆಚೆ ತೆಗೆದು ಬಟ್ಟೆ ಬ್ಯಾಗ್ನ ಬೇಸ್ನಲ್ಲಿ ಇದ್ದ ಪ್ಲಾಸ್ಟಿಕ್ ರಟ್ಟನ್ನು ಜರುಗಿಸಿದ್ಲು. ಆಗ ಅಲ್ಲೇ ಒಂದು ಜಿಪ್ ಕಾಣಿಸ್ತು. ಅದನ್ನು ಓಪನ್ ಮಾಡಿದಾಗ ಸಿಕ್ಕಿದ್ದು ಅವಳ ಸರ್ಟಿಫಿಕೇಟ್. ನೋಡಿದ್ಯಾ, ಇದು ನನ್ನ ಲಾಕರ್ ಅಂತ ನಸುನಕ್ಕಳು ಆರುಷಿ. ಪರವಾಗಿಲ್ವೇ ಆಶಿ, ನಿಂಗೂ ಬುದ್ಧಿ ಇದೆ ಅಂತ ಹೇಳಿದ್ಲು ವಿಭಾ. ಹಾಗೇನಿಲ್ವೇ, ಈ ಬ್ಯಾಗ್ ನನಗೆ ಅಪ್ಪನೇ ತಂದುಕೊಟ್ಟಿದ್ದು. ನಿನ್ನ ಚಿಕ್ಕಮ್ಮ ನಿನ್ನ ಡಿಗ್ರಿ ಸರ್ಟಿಫಿಕೇಟ್ ನೋಡಿದ್ರೆ ಖಂಡಿತ ಸುಟ್ಟಾಕ್ತಾಳೆ. ಅದು ಅಲ್ಲದೆ ನೀನು ಅನನ್ಯಾಗಿಂತ ಒಳ್ಳೆ ಮಾರ್ಕ್ಸ್ ತೆಗ್ದಿದ್ದೀಯಾ, ಅದನ್ನು ಅವಳು ಜೀರ್ಣಿಸ್ಕೊಳ್ಳೋದಿಲ್ಲ, ಅದಕ್ಕೆ ಅಂತ ಅಂದರು. ಆಗಲೇ ನನ್ನೆಲ್ಲ ಸರ್ಟಿಫಿಕೇಟ್ಗಳನ್ನು ಇದರಲ್ಲಿ ಜೋಪಾನವಾಗಿಟ್ಕೊಂಡೆ. ಆಗಾಗ ನನ್ನ ಚಿಕ್ಕಮ್ಮ ಕೂಡ ನನ್ನ ಬ್ಯಾಗನ್ನು ನನ್ನ ರೂಮನ್ನು ಚೆಕ್ ಮಾಡ್ತಾ ಇರ್ತಾರೆ, ಮನೇಲಿ ಯಾವುದಾದ್ರೂ ವಸ್ತುವನ್ನು ಕದ್ದಿದ್ದೀನಾ ಅಂತ, ಅಥವಾ ನನ್ನಪ್ಪ ದುಡ್ಡು ಕೊಟ್ಟಿದ್ದಾರಾ ಅಂತ. ನನ್ನ ಅದೃಷ್ಟಕ್ಕೆ ಇವತ್ತಿನವರೆಗೂ ಈ ಜಾಗ ಮಾತ್ರ ಅವರು ಗಮನಿಸಿಲ್ಲ. ವಸ್ತು ಇಟ್ಟಿದ್ರೆ ಗೊತ್ತಾಗ್ತಾ ಇತ್ತೇನೋ, ಆದರೆ ಅಲ್ಲಿದ್ದಿದ್ದು ತೆಳುಗಿನ ಪೇಪರ್ ಅಲ್ವಾ, ಸೊ ಅನುಮಾನ ಬಂದಿಲ್ಲ ಅಂತ ಹೇಳಿದ್ಲು. ವಿಭಾ ಅವಳ ಮಾತಿಗೆ ನಕ್ಕು, ಪರವಾಗಿಲ್ವೇ, ನಿನ್ನಪ್ಪ ನಿನ್ನ ಚಿಕ್ಕಮ್ಮನ ಕೈಗೊಂಬೆ ಆಗಿದ್ರೂ ಕೂಡ ಇಷ್ಟು ವರ್ಷಕ್ಕೆ ಇದೊಂದೊಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಅಂದ್ಲು. ಅವರು ಮಾಡ್ತಾ ಇರಲಿಲ್ಲ ಕಣೆ, ಅಮ್ಮ ಹೋದ ನಂತರ ನಾನು ತುಂಬಾ ಮಂಕಾಗಿದ್ದೆ. ಅದು ಅಲ್ಲದೆ ಮನೆಯಲ್ಲಿ ಅಡುಗೆ ನಾನೇ ಮಾಡಬೇಕಿತ್ತು. ಅಡುಗೆ ಕಡೆ ಗಮನ ಕೊಡೋದಕ್ಕೆ ಆಗ್ತಾ ಇರಲಿಲ್ಲ.
ಅಂತ ನನ್ನ ಮೈಂಡ್ ಬೇರೆ ಕಡೆ ತಿರುಗಿಸೋದಕ್ಕೆ ಓದಿನ ಬಗ್ಗೆ ನಾನೇ ಕೇಳಿ ಇದು ನನ್ನ ಅಮ್ಮನ ಕೊನೆ ಆಸೆ ಅಂತ ಅಂದಿದ್ದಕ್ಕೆ ಒಪ್ಪಿದ್ರು. ಅದು ಅಲ್ಲದೆ ಅವರಿಗೆ ಗೌರಮ್ಮನ ಕೈರುಚಿ ಬಿಟ್ಟರೆ ಇಷ್ಟಪಡ್ತಾ ಇದ್ದಿದ್ದೇ ನನ್ನ ಕೈರುಚಿ. ಯಾಕಂದರೆ ನಾನು ಕೂಡ ನಿನ್ನ ಅಮ್ಮನಿಂದಲೇ ಅಲ್ವಾ ಅಡುಗೆ ಮಾಡೋದನ್ನು ಕಲ್ತಿದ್ದು ಹೇಳಿದ್ಲು ಆರುಷಿ. ಈ ರೀತಿಯಲ್ಲಿ ಆದರೂ ಅಮ್ಮನ ನೆನಪನ್ನು ಕಡಿಮೆ ಮಾಡಿಕೊಂಡು ರುಚಿಯಾಗಿ ಅಡುಗೆ ಮಾಡಲಿ ಅನ್ನೋ ಸ್ವಾರ್ಥದಲ್ಲಿ ಆದರೂ ನನಗೆ ಒಳ್ಳೆಯದೇ ಆಯಿತು, ನನ್ನ ಓದನ್ನು ಮುಗಿಸೋಕೆ ಸಾಧ್ಯ ಆಯಿತು ಅಂತ ಹೇಳಿದ್ಲು. ಅಲೋಕ್ ಮನೆ. ರಾತ್ರಿ ಊಟಕ್ಕೆ ಕೂತಿದ್ದಾಗ ಮತ್ತೊಮ್ಮೆ ಅಲೋಕ್ನ ಮದುವೆ ವಿಷಯ ಪ್ರಸ್ತಾಪ ಮಾಡಿದ್ರು. ಊಟವನ್ನು ಬಿಟ್ಟು ಅರ್ಧಕ್ಕೆ ಎದ್ದು ಹೋಗೋನಿದ್ದ. ಆದರೆ ಅಷ್ಟರಲ್ಲಿ ಅವನ ಕೈಯನ್ನು ಹಿಡಿದ್ರು. ಯಾರು ಅಂತ ನೋಡಿ ತನ್ನ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ಕೂತ್ಕೊಂಡ ಅಲೋಕ್. ನಂತರ ಅಲೋಕ್ನ ಒಂದು ಕೈಯನ್ನು ಅವನ ಅಜ್ಜಿ, ಮತ್ತೊಂದು ಕೈಯನ್ನು ಅವನ ತಾತ ಹಿಡ್ಕೊಂಡಿದ್ರು. ನೋಡು ಅಲೋಕ್, ನಮಗೂ ವಯಸ್ಸಾಯಿತು, ಯಾವತ್ತು ಹೇಗೋ ಏನೋ ಹೇಳೋಕ್ಕಾಗಲ್ಲ. ನಮ್ಮ ಕೊನೆ ಆಸೆ ಅಂದರೆ ಅದು ನಿನ್ನ ಮದುವೆ ಕಣೋ. ನಿನ್ನ ಮನಸ್ಸಲ್ಲಿ ಇಂಥ ಹುಡುಗಿ ಇದ್ದಾಳೆ ಅಂತ ಹೇಳು, ನಾವೇ ಹುಡುಗಿ ಮನೆಗೆ ಹೋಗಿ ಹೆಣ್ಣು ಕೇಳ್ತೀವಿ. ಅಥವಾ ಅವ್ರು ಬಡವರೇ ಆಗಿದ್ರೂ ಪರವಾಗಿಲ್ಲ ಕಣೋ, ಒಟ್ಟಿನಲ್ಲಿ ನಮ್ಮ ಮನೆಗೆ ಒಂದು ಸೊಸೆ, ನಿನಗೆ ನಿನ್ನನ್ನು ಅರ್ಥ ಮಾಡಿಕೊಳ್ಳೋ ಜೀವನ ಸಂಗಾತಿ ಬೇಕು ಅಂತ ಹೇಳಿದ್ರು. ಅಜ್ಜಿ ತಾತ, ಇದೇನು ನಿಮ್ಮ ಹುಚ್ಚಾಟ? ಬೇಕು ಅಂದರೆ ಅದೇನು ಅಂಗಡಿಲಿ ಸಿಗೋ ವಸ್ತುನ ತರೋಕೆ? ಹಾಗೆ ಇನ್ನೊಂದು ವಿಷಯ, ನಾನು ಯಾರನ್ನೂ ಪ್ರೀತಿ ಮಾಡಿಲ್ಲ. ಸದ್ಯಕ್ಕೆ ನಾನು ಮದುವೆನೇ ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ. ಹಾಗೂ ಈ ಮನೆಗೆ ಒಂದು ಮಗು ಬೇಕು ಅಂದರೆ ಹೇಳಿ, ಯಾವುದಾದ್ರೂ ಮಗುನ ದತ್ತು ತಗೊಳ್ಳೋಣ, ನಾವೇ ನಮ್ಮ ಮಗುವಿನ ಹಾಗೆ ಸಾಕೋಣ. ಅದನ್ನು ಬಿಟ್ಟು ಮದುವೆ ಅಂತ ನನ್ನ ಪ್ರಾಣ ತಿನ್ನಬೇಡಿ ಅಂತ ಹೇಳ್ದ ಅಲೋಕ್. ಕೋಪಗೊಂಡ ಅಜ್ಜಿ ತಾತ, ಏನು ಮಗುನ ದತ್ತು ತಗೊಳ್ಳೋದಾ? ಎಷ್ಟೋ ಅನಾಥಾಶ್ರಮವನ್ನು ವೃದ್ಧಾಶ್ರಮವನ್ನು ನಾವೇ ದತ್ತು ತಗೊಂಡು ಸಾಕ್ತಾ ಇಲ್ವಾ? ಅವರೆಲ್ಲ ನಮ್ಮ ಮಕ್ಕಳೇ ಕಣೋ. ನಮಗೆ ಬೇಕಾಗಿರೋದು ನಿನ್ನ ರಕ್ತ ಹಚ್ಕೊಂಡು ಹುಟ್ಟೋ ಮಗು, ಅಂದರೆ ನಮ್ಮ ವಂಶದ ಕುಡಿಬೇಕು ಕಣೋ ಅಂತ ಹೇಳಿದ್ರು ಅಜ್ಜಿ ತಾತ. ಸರಿ, ನಾನು ನಿಮ್ಮಮ್ಮ ಅಪ್ಪ ಅಜ್ಜಿ ನಿನ್ನ ತಂಗಿ ಎಲ್ಲರೂ ಹೇಳಿದ ಮೇಲೂ ನಿನಗೆ ನಿನ್ನ ಹಠವೇ ಮುಖ್ಯ ಅಂತಂದರೆ ಪರವಾಗಿಲ್ಲ. ಇವತ್ತಿಗೆ ಈ ಕ್ಷಣಕ್ಕೆ ನಿನ್ನ ಮದುವೆಯ ಬಗ್ಗೆ ನಾವ್ಯಾರೂ ಮಾತಾಡೋದಿಲ್ಲ. ಕಾವೇರಿ, ಇವತ್ತಿಗೆ ನಮಗೆ ಈ ಮನೆ ಋಣ ಮುಗೀತು. ನಾಳೆ ನಮ್ಮ ಬಟ್ಟೆಯನ್ನು ಪ್ಯಾಕ್ ಮಾಡ್ಕೊ. ನಾಳೆನೇ ನಾವಿಬ್ಬರು ತೀರ್ಥಯಾತ್ರೆಗೆ ಹೋಗೋಣ. ಅದಕ್ಕೂ ಮೊದಲು ರಾಜೇಂದ್ರ, ನಾಳೆ ಮನೆಗೆ ಪುರೋಹಿತರನ್ನು ಕರೆಸು. ನಾವು ತೀರ್ಥಯಾತ್ರೆಗೆ ಹೋಗೋ ಮುನ್ನ ನಮ್ಮ ತಿಥಿ ಕಾರ್ಯ ಕೂಡ ನಡೆಯಲಿ ಅಂತ ಹೇಳಿದ ಅಶೋಕ್ ಅಲ್ಲಿಂದ ಎದ್ದು ಹೋದರು. ಅಜ್ಜಿ ಕೂಡ ಅವರ ಹಿಂದೆಯೇ ಹೋದರು. ಊಟಕ್ಕೆ ಅಂತ ಕೂತಿದ್ದ ಡೈನಿಂಗ್ ಟೇಬಲ್ ಪೂರ್ತಿಯಾಗಿ ನಿಶ್ಶಬ್ದವಾಗಿತ್ತು. ಸುಮಾ ಮತ್ತು ರಾಜೇಂದ್ರ ಇಬ್ಬರು ಸೇರಿದಷ್ಟು ಊಟ ಮಾಡಿ ಅಜ್ಜಿ ತಾತನಿಗೆ ಊಟವನ್ನು ತಗೊಂಡು ಅವರ ರೂಮಿಗೆ ಸೇರಿದ್ರು. ಕಲ್ಪಿತಾ ಕೂಡ ಅವಳ ಊಟವನ್ನು ತಟ್ಟೆಯಲ್ಲಿ ಹಾಕ್ಕೊಂಡು ತನ್ನ ರೂಮ್ ಸೇರಿಕೊಂಡ್ಳು.
ಇದೇ ರೀತಿ ಮಾತಾಡಿ ಅಲೋಕ್ನನ್ನ ಮದುವೆಗೆ ಒಪ್ಪಿಸ್ಬೇಕು ಅಂತ ಮೊದಲೇ ಎಲ್ಲರೂ ಪ್ಲ್ಯಾನ್ ಮಾಡಿದ್ರಿಂದ ಊಟಕ್ಕೆ ಹೊಟ್ಟೆಗೆ ಮಾತ್ರ ಯಾರೂ ಮೋಸ ಮಾಡಿಕೊಳ್ಳಿಲ್ಲ. ಅಲೋಕ್ ಮಾತ್ರ ನಿಜಕ್ಕೂ ಉಪವಾಸ ಮಾಡಿದ್ದ. ತಿಂತಾ ಇದ್ದ ತಟ್ಟೆಗೆ ಕೈ ತೊಳ್ಕೊಂಡು ತನ್ನ ರೂಮ್ ಸೇರ್ದ. ರಾತ್ರಿ ಸುಮಾರು ಹನ್ನೊಂದು ಗಂಟೆ ಆಗಿತ್ತು. ಅಶೋಕ್ ಅವರ ರೂಮಿಗೆ ಬಂದ ಅಲೋಕ್ ಜೊತೆಗೆ ತನ್ನ ತಂದೆ ತಾಯಿಯನ್ನು ಕೂಡ ಕರೆತಂದಿದ್ದ. ಅಜ್ಜಿ, ತಾತ, ನೀವಿಬ್ಬರು ಬದುಕಿದ್ದಾಗಲೇ ನಿಮ್ಮ ತಿಥಿ ಕಾರ್ಯವನ್ನು ಮಾಡೋಕೆ ನಾನು ಬಿಡೋದಿಲ್ಲ. ನನ್ನ ಮದುವೆಯಿಂದ ನಿಮಗೆ ಖುಷಿಯಾಗುತ್ತೆ ಅಂದರೆ ನಾನು ಮದುವೆ ಆಗೋಕೆ ಒಪ್ಪಿದ್ದೀನಿ. ಆದರೆ ನನಗೆ ಆರು ತಿಂಗಳು ಸಮಯ ಬೇಕು. ಮುಖ್ಯವಾದ ಒಂದು ಪ್ರಾಜೆಕ್ಟ್ ನಡೀತಾ ಇದೆ, ಅದನ್ನು ಪೂರ್ತಿ ಮಾಡೋಕೆ ನನಗೆ ಆರು ತಿಂಗಳ ಕಾಲಾವಕಾಶ ಬೇಕು. ಸದ್ಯಕ್ಕೆ ನಾನು ಅದರಲ್ಲಿ ಬ್ಯುಸಿ ಇರ್ತೀನಿ. ಈ ಆರು ತಿಂಗಳಲ್ಲಿ ನನಗೆ ಇಷ್ಟ ಆಗೋ ಹುಡುಗಿ ಸಿಕ್ಕಿದ್ರೆ ನಿಮ್ಮ ಮುಂದೆ ಬಂದು ನಾನೇ ಹೇಳ್ತೀನಿ. ಇಲ್ಲದೇ ಇದ್ದರೆ ನೀವು ತೋರಿಸೋ ಹುಡುಗಿಗೆ ನಾನು ಕಣ್ಮುಚ್ಕೊಂಡು ತಾಳಿ ಕಟ್ತೀನಿ ಅಂತ ಹೇಳ್ದ. ಅಲೋಕ್ನ ಮಾತನ್ನು ಕೇಳಿದ ಎಲ್ಲರಿಗೂ ಸಂತೋಷ ಆಯಿತು. ಸದ್ಯ ಅಂತ ಮನದಲ್ಲೇ ತಮ್ಮ ಇಷ್ಟದ ದೇವರನ್ನ ನೆನೆದ್ರು. ಅಷ್ಟನ್ನು ಹೇಳಿ ಅಲ್ಲಿ ನಿಲ್ಲದೆ ಅಲೋಕ್ ತನ್ನ ರೂಮಿಗೆ ಸೇರ್ದ. ಆದರೆ ಅಲ್ಲೇ ಇದ್ದ ಸುಮಾ ಅವರು, ಅತ್ತೆ, ನಮ್ಮ ಪರಿಚಯದವರು ಇದ್ದಾರೆ, ನನಗೆ ಅಣ್ಣ ಹಾಗವರು, ಅವರ ಮಗಳು ಕೂಡ ಈಗಷ್ಟೇ ಓದನ್ನು ಮುಗಿಸಿದಾಳೆ. ನಾವ್ಯಾಕೆ ಅಲೋಕ್ಗೆ ತಿಳಿಯದ ಹಾಗೆ ಅವಳನ್ನು ನಮ್ಮ ಕಂಪ್ನಿಲೇ ಕೆಲಸ ಮಾಡಿಕೊಂಡು ಇದ್ದು ಅವರ ಜೊತೆ ಅಲೋಕ್ನನ್ನು ಕೂಡ ಅರ್ಥ ಮಾಡ್ಕೊಳ್ಳೋಕೆ ಅವಳಿಗೆ ಹೇಳಬಾರ್ದು ಅಂತ ಹೇಳಿದ್ರು. ಅಶೋಕ್ ದಂಪತಿಗಳಿಗೂ ಅದು ಸರಿ ಅಂತ ಅನ್ನಿಸ್ತು. ಹಾಗೆ ಮಾಡು ಸುಮಾ, ಹುಡುಗಿ ಒಳ್ಳೆಯವಳಾಗಿದ್ರೆ ನಮ್ಗೆ ಅಷ್ಟೇ ಸಾಕು ಅಂತ ಹೇಳಿದ್ರು. ಆರು ತಿಂಗಳು ಕಣ್ಮುಚ್ಚಿ ಕಣ್ ಬಿಡೋದ್ರೊಳಗೆ ಹೋಗುತ್ತೆ, ನೀವೇನು ಗಾಬರಿ ಆಗಬೇಡಿ ಅಪ್ಪಾಜಿ. ಅವನು ಹೇಗಿದ್ರೂ ಮದುವೆಗೆ ಒಪ್ಪಿದಾನೆ ಅಲ್ವಾ? ಹುಡುಗಿ ಯಾರಾದರೂ ನಮಗೇನು ತೊಂದರೆ ಇಲ್ಲ. ಅವನು ಇಷ್ಟಪಡುವಂತೆ ಹುಡುಗಿಯನ್ನ ಹುಡುಕೋಣ, ಅಥವಾ ಅವನೇ ಹೇಳಿದ ಹಾಗೆ ಈ ಆರು ತಿಂಗಳಲ್ಲಿ ಯಾವುದಾದ್ರೂ ಹುಡುಗಿಯನ್ನ ಇಷ್ಟಪಟ್ಟರೂ ಸರಿನೇ, ಒಟ್ಟಿನಲ್ಲಿ ಅವನು ಮದುವೆಯಾದರೆ ನಮ್ಗಷ್ಟೇ ಸಾಕು ಅಂತ ಯೋಚಿಸ್ತಾ ಇದ್ರು ರಾಜೇಂದ್ರ ಅವರು. ಅಶೋಕ್ ಅವರು ಕೂಡ ತಮ್ಮ ಮಗನ ಮಾತಿಗೆ, ಹೌದು ರಾಜೇಂದ್ರ, ನಮಗೆ ದೇವರು ಬೇಕಾದಷ್ಟು ಆಸ್ತಿ ದುಡ್ಡು ಎಲ್ಲವನ್ನ ಕೊಟ್ಟಿದ್ದಾನೆ. ಹಾಗಾಗಿ ನಮಗೆ ಸೊಸೆಯಾಗಿ ಬರೋಳಿಗೆ ದುಡ್ಡು ಆಸ್ತಿ ಅಂತಸ್ತು ಏನು ಇಲ್ಲದೇ ಇದ್ರೂ ಪರವಾಗಿಲ್ಲ, ಒಳ್ಳೆ ಸಂಸ್ಕಾರವಂತೆಯಾಗಿ ಹಿರಿಯರು ಕಿರಿಯರು ಅಂತ ಗೌರವ ಕೊಟ್ಟು ಬಂದು ಹೋದವರನ್ನೆಲ್ಲ ಚೆನ್ನಾಗಿ ಮಾತಾಡಿಸ್ಕೊಂಡು ನಮಗೆಲ್ಲ ಹೊಂದ್ಕೊಂಡು ನಮ್ಮ ಅಲೋಕ್ನನ್ನು ಅರ್ಥ ಮಾಡಿಕೊಂಡು ಅವನ ಕೋಪವನ್ನು ಸಹಿಸೋ ತಾಳ್ಮೆ ಇರೋ ಹುಡುಗಿ ಅವನಿಗೆ ಒಳ್ಳೆ ಜೋಡಿ ಆದರೆ ನಮಗೂ ಅಷ್ಟೇ ಸಾಕು ಅಂತ ತನ್ನ ಮನಸ್ಸಿನ ಮಾತುಗಳನ್ನು ಆಚೆ ಹಾಕಿದ್ರು ಅಶೋಕ್. ಅಲೋಕ್ ರೂಮ್ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡ್ತಾ ಟೆನ್ಷನ್ನಲ್ಲಿ ಇದ್ದ ಅಲೋಕ್ಗೆ ನಾನು ಹೇಗೆ ಮದುವೆ ಆಗಲಿ ಅಂತ ತಿಳಿತಾ ಇಲ್ಲ. ಈ ಮನೆಗೆ ಒಂದು ಮಗು ಬೇಕು ಅಂತ ತಾನೇ ಇವರು ಇಷ್ಟೆಲ್ಲ ಆಡ್ತಾ ಇರೋದು. ಹೇಗಾದರೂ ಮಾಡಿ ನಾನು ಒಂದು ಮಗುನ ದತ್ತು ತಗೊಂಡ್ರೆ ಆಯಿತು ಅಂತ ಅಂದ್ಕೊಂಡ ಅಲೋಕ್. ಅದರ ತಕ್ಷಣವೇ ಈ ಮನೆಯಲ್ಲಿ ಅಂತಹದಕ್ಕೆಲ್ಲ ಆಸ್ಪದವಿಲ್ಲ ಅಂತ ತಿಳಿದ.
ಹಾಗಾದರೆ ಸುಮಾ ಅವರು ಹೇಳಿದ ಹುಡುಗಿ ಯಾರು? ಗೆಸ್ ಮಾಡಿ. ಅಲ್ಲಿವರೆಗೂ ನಿರೀಕ್ಷಿಸಿ ಜೀವನ ಸಂಗಾತಿ. ಸ್ನೇಹಿತರೆ, ಕತೆ ಹೇಗೆ ಬರ್ತಾ ಇದೆ ಅಂತ ಮರೀದೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಹಾಗೆ ಕಥೆ ಇಷ್ಟ ಆದರೆ ಮರೀದೆ ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.